Hi everyone, welcome to my channel. ಎಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆದಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಆದ್ದರಿಂದ ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ಸಂಪೂರ್ಣ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಹಾಗೂ ಯಾರ್ಯಾರು ಮೊರಾರ್ಜಿ ಪರೀಕ್ಷೆಯನ್ನು ಬರೆದಿದ್ದಾರೆ, ತಮ್ಮ ಸ್ನೇಹಿತರಾಗಿರ್ಬೋದು, ತಮ್ಮ ವಿದ್ಯಾರ್ಥಿಗಳು ಅಥವಾ ತಮ್ಮ ಮಕ್ಕಳು, ಅವರಿಗೆ ಈ ವಿಡಿಯೋವನ್ನು ತೋರಿಸಿ ಮತ್ತು ಪೋಷಕರಿಗೂ ಕೂಡ ತೋರಿಸಿ ಅಂತ ಹೇಳ್ತಾ, ಇದೇ 7/3/2025ರಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟಿಸಲಾಗಿದೆ. ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈ ಪರೀಕ್ಷೆ ರಿಸಲ್ಟನ್ನು ಪ್ರಕಟ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ 13/3/2025ರವರೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಅವಕಾಶವಿದೆ ಮತ್ತು ಇಲ್ಲಿ ಸಕಾರಣ ಸಹಿತವಾಗಿ ತಮ್ಮ ಸಮಸ್ಯೆಗಳಿದ್ದಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸಲು ಕೂಡ ಅವಕಾಶವಿದೆ. ಮತ್ತು ಇನ್ನು ಯಾರು ಇನ್ನೂವರೆಗೂ ರಿಸಲ್ಟನ್ನು ತಮ್ಮ ಮಕ್ಕಳ ಅಥವಾ ವಿದ್ಯಾರ್ಥಿಗಳ ರಿಸಲ್ಟನ್ನು ವೀಕ್ಷಣೆ ಮಾಡಿಲ್ಲ, ಅದು ಹೇಗೆ ವೀಕ್ಷಣೆ ಮಾಡಬೇಕು ಮತ್ತು ಡೌನ್ಲೋಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೇನೆ. ತಾವು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನು ವೀಕ್ಷಿಸಬಹುದಾಗಿದೆ ಮತ್ತು ಯಾರ್ಯಾರು ಆಕ್ಷೇಪಣೆಗಳು ಸಲ್ಲಿಸಬಹುದು ಅನ್ನೋದಕ್ಕೂ ಕೂಡ ನನ್ನ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ, ತಾವು ವೀಕ್ಷಿಸಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋ ವಿಷಯ ಏನಪ್ಪ ಅಂದರೆ, ಈಗಾಗಲೇ ಮೊರಾರ್ಜಿ ಪರೀಕ್ಷೆ ಬರೆದವರು ಕಡಿಮೆ ಅಂಕಗಳು ಬಂದವು ಎಂದು ಹೇಗಾದರೂ ನಮ್ಮ ಮಗ ಅಥವಾ ಮಗಳು ಮೊರಾರ್ಜಿ ಶಾಲೆಗೆ ಆಯ್ಕೆ ಆಗಲೇಬೇಕು ಎಂಬ ಕನಸು ಕಂಡಿರುತ್ತಾರೆ. ಅದು ಸಹಜ. ಆದರೆ ಇಲ್ಲಿ ಇನ್ನೊಂದು ಪ್ರಮುಖ ಅಂಶವೇನೆಂದರೆ, ಈ ರೀತಿ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಂಥವರು ಸಾಮಾನ್ಯ ಜನ ಅಥವಾ ಸಾಮಾನ್ಯ ಬಡವರಾಗಿರ್ತಾರೆ. ಆದ್ದರಿಂದ ಇವರು ಏನು ಮಾಡಬಹುದು ಅಂದರೆ, ಹೇಗಾದರೂ ತಮ್ಮ ಮಕ್ಕಳನ್ನು ಸೆಲೆಕ್ಟ್ ಮಾಡಿಸಲೇಬೇಕೆಂದು ಅವರಿವರ ಹತ್ತಿರ ಮಾಹಿತಿಯನ್ನು ಕೇಳಲು ಹೋಗುತ್ತಾರೆ. ಇದು ಮಧ್ಯವರ್ತಿಗಳಿಗೆ ದಾರಿಯಾಗುತ್ತದೆ. ಇದಕ್ಕಾಗಿ ತಾವು ಯಾರ ಹತ್ತಿರ ಈ ವಿಷಯದ ಬಗ್ಗೆ ಚರ್ಚಿಸುವುದು ಅನಾವಶ್ಯಕ ಅಂತಲೇ ಹೇಳಬಹುದಾಗಿದೆ. ಏಕೆಂದರೆ ಕರ್ನಾಟಕದಲ್ಲಿರುವ 817 ವಸತಿ ಶಾಲೆಗಳಲ್ಲಿ 20,750 ಸೀಟುಗಳನ್ನು ಪರೀಕ್ಷೆಯ ಮೂಲಕ ನೇರ ಪ್ರವೇಶ ಅವಕಾಶ ನಡೆಯುತ್ತದೆ. ಇಲ್ಲಿ ಮೆರಿಟ್ ಹಾಗೂ ಮೀಸಲಾತಿ ಮತ್ತು ಶಾಲೆಗಳ ಆದ್ಯತೆವಾರು ನಡೆಯುತ್ತದೆ. ಸಂಪೂರ್ಣ ಪಾರದರ್ಶಕವಾಗಿರುತ್ತದೆ. ಇಲ್ಲಿ ಜನರಲ್ಲಿರುವ ಗೊಂದಲ ಏನೆಂದರೆ, ಯಾವುದಾದರೂ ಜಾತಿ ವಿದ್ಯಾರ್ಥಿ ಮೀಸಲಾತಡಿ ಸೆಲೆಕ್ಟ್ ಆಗಿದ್ದರೂ ಆಗ ಆತ ಕೌನ್ಸಿಲಿಂಗ್ನಲ್ಲಿ ಆಯ್ಕೆ ಮಾಡಿಕೊಂಡ ಶಾಲೆಗೆ ಹೋಗಿ ದಾಖಲಾತಿ ಮಾಡಿಕೊಳ್ಳಲಿಲ್ಲ ಎಂಬ ಮಾಹಿತಿ ಗೊತ್ತಾಗಿ ತಮ್ಮ ಮಗನನ್ನಾದರೂ ಅಥವಾ ಮಗಳನ್ನಾದರೂ ಸೆಲೆಕ್ಟ್ ಮಾಡಿಸಬೇಕು ಎಂದು ಓಡಾಡುತ್ತಾರೆ. ಆದರೆ ನೆನಪಿರಲಿ, ಇಲ್ಲಿ ಎಲ್ಲವೂ ಕೂಡ ನಿಯಮಾನುಸಾರ ಸಂಪೂರ್ಣ ಆನ್ಲೈನ್ ಮಯವಾಗಿರುತ್ತದೆ. ಯಾವುದೇ ವಿದ್ಯಾರ್ಥಿ ಗೈರಾದರೆ ಆ ವಿದ್ಯಾರ್ಥಿಯನ್ನು ಬಿಟ್ಟು ಅದೇ ಜಾತಿಯ ಇನ್ನೊಂದು ವಿದ್ಯಾರ್ಥಿಯನ್ನು ಎರಡನೇ ರೌಂಡ್ಗೆ ಸೆಲೆಕ್ಟ್ ಮಾಡಲಾಗುತ್ತೆ. ಇಲ್ಲಿ ಯಾರಿಗೂ ಒತ್ತಾಯ ಇರುವುದಿಲ್ಲ ದಾಖಲಾತಿ ಮಾಡಲೇಬೇಕೆಂದು, ಏಕೆಂದರೆ ಸಾವಿರಾರು ವಿದ್ಯಾರ್ಥಿಗಳು ಕಾಯ್ತಾ ಇರ್ತಾರೆ ಲಿಸ್ಟ್ನಲ್ಲಿ. ಇನ್ನು ಸರ್ಕಾರವೇ ಹೇಳಿದೆ, ಕೆಲವು ವ್ಯಕ್ತಿಗಳು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕಾರಿಗಳು ಅಥವಾ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದವರು ಅಂತ ಇಲ್ಲಿ ಹೇಳ್ಕೊಂಡು ಬರ್ತಿರ್ತಾರೆ. ಅವರು ನಮಗೆ ಚೆನ್ನಾಗಿ ಗೊತ್ತು, ಅವರು ನಮಗೆ ಪರಿಚಯ ಇದ್ದಾರೆ ಎಂದು ಹೇಳಿ ಅಕ್ರಮವಾಗಿ ನಿಮಗೆ ಸೀಟು ದೊರಕಿಸಿಕೊಡುವ ಆಶ್ವಾಸನೆಯನ್ನು ನೀಡಬಹುದು. ಆದರೆ ಇದೆಲ್ಲ ಕಲ್ಪನೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸೀಟು ಹಂಚಿಕೆಯ ಯಾವುದೇ ಅಕ್ರಮ ವ್ಯವಹಾರಕ್ಕೆ ಆಸ್ಪದವನ್ನು ನೀಡುವುದಿಲ್ಲ. ಒಂದು ವೇಳೆ ಅಂತಹ ವ್ಯಕ್ತಿಗಳು ನಿಮ್ಮ ಗಮನಕ್ಕೆ ಬಂದ ಪಕ್ಷದಲ್ಲಿ ಕೂಡಲೇ ಲಿಖಿತವಾಗಿ ಪ್ರಾಧಿಕಾರಕ್ಕೆ ಅಥವಾ ಇಮೇಲ್ ಮೂಲಕ ನೀವು ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಬಹುದು. ಇಲ್ಲಿ ಸೀಟು ಹಂಚಿಕೆಯು ಸರ್ಕಾರ ನೀಡುವ ಸೀಟ್ ಮ್ಯಾಟ್ರಿಕ್ಸ್ನ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತದೆ. ಹಾಗೆಯೇ ವಿದ್ಯಾರ್ಥಿಯ ಮೆರಿಟ್ ಮತ್ತು ಮೀಸಲಾತಿ ಆತ ನಮೂದಿಸಿರುವ ಶಾಲಾವಾರು ಆದ್ಯತೆ ಆಧಾರ ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡಲಾಗುತ್ತೆ. ಆದ್ದರಿಂದ ಅಂತಹ ಸುಳ್ಳು ಆಶ್ವಾಸನೆಗಳು ಕೊಡುವ ಯಾರೇ ಅಪರಿಚಿತ ವ್ಯಕ್ತಿಗಳನ್ನು ತಾವು ನಂಬಬಾರದು. ಇದಕ್ಕೆ ಉದಾಹರಣೆಯನ್ನು ನಾನು ನಿಮ್ಗೆ ಹೇಳ್ಬೋದಂದರೆ, ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು 2023-24ರಲ್ಲಿ 9 ವಿದ್ಯಾರ್ಥಿಗಳು ಮೊರಾರ್ಜಿ ಸೆಲೆಕ್ಟ್ ಆಗಿದ್ದಾರೆ ಮತ್ತು 2024-25ನೇ ಸಾಲಿನಲ್ಲಿ 7 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರು. ಎಲ್ಲ ವಿದ್ಯಾರ್ಥಿಗಳು ಯಾವುದೇ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಪರೀಕ್ಷೆ ಬರೆದು ಆಯ್ಕೆಯಾಗಿರುತ್ತಾರೆ. ಸೊ ಇಲ್ಲಿ ತಾವು ಕೂಡ ಮೋಸ ಹೋಗ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಎಲ್ಲವೂ ಉಚಿತ ಶಿಕ್ಷಣವನ್ನು ನೀಡಲಿಕ್ಕೆ ಈ ರೀತಿಯ ಕಟ್ಟುನಿಟ್ಟಿನ ಕ್ರಮಗಳನ್ನು ಸರ್ಕಾರ ಕೈಗೊಂಡಿರುತ್ತೆ. ಮತ್ತು ಇಲ್ಲಿ ಇರುವಂಥ 20,750 ಸೀಟುಗಳು ಪರೀಕ್ಷೆ ಮೂಲಕ ನಡೆದರೆ, ಇನ್ನೂ 20,750 ಸೀಟುಗಳು ನೇರ ಪ್ರವೇಶ ಅವಕಾಶವನ್ನು ನೀಡಲಾಗುತ್ತೆ ವಿಶೇಷ ವರ್ಗದವರಿಗಾಗಿ. ಹಾಗಾಗಿ ತಾವು ಯಾರೂ ಕೂಡ ಇಲ್ಲಿ ಮಧ್ಯವರ್ತಿಗಳನ್ನು ಸಂಪರ್ಕಿಸಬಾರದು. ಇದೆಲ್ಲವೂ ಕೂಡ ಸಂಪೂರ್ಣ ಪಾರದರ್ಶಕವಾಗಿದ್ದು ಎಲ್ಲವೂ ಆನ್ಲೈನ್ ಮೂಲಕವೇ ನಡೆಯುತ್ತದೆ. ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆದರೂ ಯಾರು ಆಗಿಲ್ಲ ಅನ್ನೋದು ಕೂಡ ತಾವೆಲ್ಲರೂ ಆನ್ಲೈನಲ್ಲಿ ವೀಕ್ಷಿಸಬಹುದು. ಹೀಗಾಗಿ ತಾವುಗಳು ಮೋಸ ಹೋಗಬಾರ್ದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.